ಮೈಸೂರಿನ ಪ್ರತಿಷ್ಠಿತ ಹಾಗೂ ನೂರ ಒಂಬತ್ತು ವರ್ಷಗಳ ಇತಿಹಾಸವಿರುವಂತಹ ಮನ್ನಾರ್ ಕೃಷ್ಣಶೆಟ್ಟಿ ಹಾಸ್ಟೆಲ್ ಅಥವಾ ಎಂ ಕೆ ಹಾಸ್ಟೆಲ್ನ ಗೋಡೆ ಮೇಲೆ ವಫ್ ಅವರು ಒಂದು ಬ್ಯಾಕ್ ಡೇಟೆಡ್ ನೋಟಿಸನ್ನು ಅಂಟಿಸಿ ಇದು ತಮಗೆ ಸೇರಿದ್ದು ಅಂತ ಹೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ ನೂರ ಒಂಬತ್ತು ವರ್ಷಗಳಿಂದಲೂ ಕೂಡ ಇದು ಮನ್ನಾರ್ ಕೃಷ್ಣ ಅವರು ನಡೆಸ್ಕೊಂಡು ಬರ್ತಿರೋ ಹಾಸ್ಟೆಲ್ ಅವ್ರ ಮಗ ಇವತ್ತು ರಾಮಚಂದ್ರ ಶೆಟ್ಟಿ ಅವರು ಕೂಡ ಇಲ್ಲಿದ್ದಾರೆ ಅವರು ಮೊಮ್ಮಗ ಅವರು ಮೊಮ್ಮಗ ಇಲ್ಲೇ ಇದ್ದಾರೆ ಅವ್ರ ಹೆಸರಿನಲ್ಲಿ ಆಸ್ತಿ ಇದೆ ಮೈಸೂರಿಗೆ ಯಾರ್ದಾರು ಹಿನ್ನೆಲೆ ಇದ್ರೆ ಅದು ಮಹಾರಾಜರ ಹಿನ್ನೆಲೆ ಇದೆ ಇದಕ್ಕೆ ವಫ ಆಗಲಿ ಅಥವಾ ಮುಸಲ್ಮಾನರು ಆರಾಧಿಸುವಂಥ ಹೈದರಾಲಿ ಟಿಪ್ಪು ಸುಲ್ತಾನಿಗಾಗಲಿ ಯಾವುದೇ ಇಲ್ಲಿನ ಇತಿಹಾಸ ಗುರುಗಳು ಇಲ್ಲ ಇಷ್ಟಾಗಿಯೂ ಕೂಡ ಏಕಾಏಕಿ ಬಂದು ಈ ರೀತಿ ಬ್ಯಾಕ್ ಡೇಟೆಡ್ ನೋಟಿಸನ್ನು ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿಮೂರರ ವಫ್ ಕಾಯ್ದೆ ತಿದ್ದುಪಡಿಯಲ್ಲಿ ಖಾಸಗಿ ಜಮೀನು ಇರ್ಬೋದು ಸರ್ಕಾರಿ ಜಮೀನು ಇರ್ಬೋದು ಯಾರದೇ ಜ ಕಂಡವ್ರ ಜಮೀನ್ ಇರ್ಬೋದು ಅದನ್ನು ತನ್ನ ಮನಸೋ ಇಚ್ಛೆ ಕಬಳಿಸೋದಕ್ಕೆ ವಫ್ ಬೋರ್ಡಿಗೆ ಆಗಿನ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ತಿದ್ದುಪಡಿಯ ಮುಖಾಂತರವಾಗಿ ಅವಕಾಶ ಮಾಡಿಕೊಟ್ಟಿದ್ರು ಇದರಿಂದ ಸ್ವತಃ ಮುಸ್ಲಿಂ ಕಮ್ಯುನಿಟಿಯವರು ಸೇರಿದಂತೆ ಹಿಂದೂಗಳಿರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಪ್ರತಿಯೊಬ್ಬರು ಕೂಡ ಸಂಕಷ್ಟಕ್ಕೀಡಾಗಿದ್ದರು ಕೇರಳದಲ್ಲಿ ಕ್ರಿಶ್ಚಿಯನ್ರ ಆಸ್ತಿಯನ್ನೇ ಹೊಡ್ಕೊಳ್ಳುವಂಥ ಪ್ರಯತ್ನಗಳು ನಡೀತಾ ಇತ್ತು ಹಾಗಾಗಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಫ್ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಈ ರೀತಿ ಅವರಿಗೊಂದು ಸ್ವೀಪಿಂಗ್ ಪವರ್ಸ್ ಅಂತ ಏನು ಕೊಟ್ಟಿದ್ರು ಅದನ್ನು ತೆಗೆ ವಾಪಸ್ ತೆಗೆದುಕೊಂಡು ಇದಕ್ಕೆ ಏನೇ ತಕರಾರುಗಳಿದ್ರೂ ಕೂಡ ವಫ್ ಬೋರ್ಡ್ ಎದುರುಗಡೆ ವಫ್ ನ್ಯಾಯಾಲಯಕ್ಕೆ ಹೋಗಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು ಆದರೆ ಸಂವಿಧಾನಕ್ಕೆ ಅನುಗುಣವಾಗಿ ಸ್ಥಾಪಿತವಾಗಿರುವಂಥ ಯಾವುದೇ ನ್ಯಾಯಾಲಯದಲ್ಲಿ ಯಾರು ಬೇಕಾದ್ರೂ ಕೂಡ ದಾವೆ ಹೂಡ್ಬೋದು ನ್ಯಾಯವನ್ನು ಕೇಳ್ಬೋದು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಕಾಯ್ದೆನ ತಂದು ತಿದ್ದುಪಡಿಯಾಗಿ ಅದಕ್ಕೆ ಗೆಸೆಟ್ ನೋಟಿಫಿಕೇಶನ್ ಆಗಿದೆ ರಾಷ್ಟ್ರಪತಿಗಳ ಅಂಕಿತದ ನಂತರ ಹಾಗಾಗಿ ಏಕಾಏಕಿ ಡೇಟೆಡ್ ನೋಟಿಸನ್ನು ತಂದು ಇಲ್ಲಿ ಅಂಟಿಸಿದ್ದಾರೆ ಈ ರೀತಿ ವಫ್ನವರು ಖಾಸಗಿ ಆಸ್ತಿಯನ್ನು ಕಬಳಿಸುವಂಥ ಪ್ರಯತ್ನವನ್ನು ಮಾಡಿದರೆ ಇದು ಖಂಡಿತ ನಾವು ಅವಕಾಶ ಮಾಡಿಕೊಡೋಲ್ಲ ಮಾನ್ಯ ಸಿದ್ದರಾಮಯ್ಯನವರು ಮಾತೆತ್ತಿದರೆ ದೇವರಾಜರಸು ದೇವರಾಜರಸು ಅಂತ ಹೇಳ್ತಾರೆ ದೇವರಾಜರಸ್ ಏನು ಹೇಳಿದ್ದಾರೆ ಸಿದ್ದರಾಮಯ್ಯನವರೇ ದೇವರಾಜರಸ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು ಅವರು ಉಳುವವನೇ ಭೂಮಿ ಗೊಡೆ ಅಂತಂದರು ಅನುಭವದಲ್ಲಿ ಯಾರಿದ್ದಾರೆ ಅವರಿಗೆ ಭೂಮಿನ ಕೊಟ್ಟರು ನಿಮ್ಮ ಲ್ಯಾಂಡ್ ಟ್ರಿಪ್ಯೂ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಇದೆಯಲ್ಲ ಇದಕ್ಕೆ ಉಳುವನೇ ಭೂಮಿ ಗೊಡೆ ಅನ್ನೋದು ಇದೆಯಲ್ಲ ಆ್ಯಕ್ಟ್ ಇದಕ್ಕೆ ಅನ್ವಯ ಆಗೋಲ್ವ ಲಿಮಿಟೇಷನ್ ಆ್ಯಕ್ಟು ಖಾಸಗಿ ಜಮೀನಾದರೆ ಹನ್ನೆರಡು ವರ್ಷ ಸರ್ಕಾರಿ ಭೂಮಿ ಆದರೆ ಹದಿಮೂರು ವರ್ಷ ಗಮನದಲ್ಲಿ ಇದ್ದು ಅನುಭವದಲ್ಲಿದ್ದರೆ ಅದು ಅವ್ರದ್ದೇ ಆಗುತ್ತೆ ಅನ್ನೋದು ಇದೆ ಅದು ಇದಕ್ಕೆ ಅನ್ವಯ ಆಗಲ್ವ ಸರ್ ಹಾಗೆ ಈ ಭೂಮಿ ಇಷ್ಟು ವರ್ಷದಿಂದಲೂ ಇವ್ರ ಸುಪರ್ ದಿನಲ್ಲಿದೆ ಇನ್ಹೆರಿಟೆನ್ಸ್ ಆ್ಯಕ್ಟ್ ಪ್ರಕಾರವಾಗಿ ಯಾರಿಂದಲಾದ್ರು ವಫಿಗೆ ಅದು ಹೋಗಬೇಕಲ್ಲ ಯಾರು ದಾನ ಕೊಡಬೇಕು ಬಳುವಳಿಯಾಗಿ ಕೊಡಬೇಕಲ್ವ ಯಾರು ಕೊಟ್ಟಿದ್ದಾರೆ ವಫ್ ಏನಾದ್ರೂ ಏನಾದರೂ ಕೂಡ ಈ ಮನ್ನಯ್ಯ ಮನ್ನಾರ್ ಕೃಷ್ಣ ಶೆಟ್ಟಿಯವ್ರಿಗೆ ಏನಾರು ಹುಟ್ಟಿಸಿ ಹುಟ್ಟಿದ್ದಾರೆ ಅವ್ರ ಕುಟುಂಬಕ್ಕೆ ಏನಾದ್ರು ಸೇರಿದ್ದಾರೆ ಮತ್ತು ಹೆಂಗಾಗಿ ಇನ್ನೂ ಹಿರಿಟು ಮಾಡ್ಕೊಳ್ತಿದ್ದಾರೆ ಅವ್ರ ಕುಟುಂಬಕ್ಕೆ ಸೇರಿದಂದ್ರೆ ಅವ್ರ ಮಗ ಮೊಮ್ಮಗ ಇಲ್ಲೇ ಇದ್ದಾರೆ ರಾಮಚಂದ್ರ ಶೆಟ್ಟಿ ಇದ್ದಾರೆ ಅವರಿಗೆ ಸೇರಬೇಕಾದದ್ದು ಅವರೇ ಈ ಹಾಸ್ಟೆಲ್ನ ಪ್ರೆಸಿಡೆಂಟ್ ಕೂಡ ಆಗಿದೆ ನೂರ ಒಂಬತ್ತು ವರ್ಷದಿಂದ ಬಡ ಮಕ್ಕಳಿಗೆ ಉಚಿತವಾಗಿ ಊಟ ಕೊಟ್ಟು ಇಲ್ಲಿ ತಂಗಕ್ಕೆ ಉಳಿಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಜನರ ಸೇವೆ ಮಾಡ್ತಾರೆ ಅಂಥ ಆಸ್ತಿನೂ ಕೂಡ ನೀವು ಕಬಳಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ದಿಲ್ಲ ಸಿದ್ದರಾಮಯ್ಯವರೇ ಏನು ಕರ್ನಾಟಕವನ್ನು ನೀವೇನು ತಾಲಿಬಾನಿ ಸರ್ಕಾರವಾಗಿ ರಾಜ್ಯವಾಗಿ ಮಾಡೋಕ್ಕೆ ಹೊರಟಿದ್ದೀರಾ ಇದಕ್ಕೆ ಖಂಡಿತ ನಾವು ಅವಕಾಶವನ್ನು ಮಾಡಿಕೊಡೋಲ್ಲ ಈ ಒಫ್ ಏನು ಬಂದು ನೋಟಿಸ್ ಅಂಟಿಸಿದೆ ಹಂಚಿಸಿದರೆ ಅದನ್ನು ಮಾಧ್ಯಮಗಳ ಸಮ್ಮುಖದಲ್ಲೇ ನಾವು ಹರಿದು ಬಿಸಾಕ್ತೀವಿ ಡಿ ಸಿ ಅವರು ಕಣ್ಮುಚ್ಕಂಡು ಕುತ್ಕೊಳ್ಬೇಡಿ ನಿಮಗೆ ನಿಮಗೊಂದು ಜುಡಿ ಬೋತ್ ಜುಡಿಷಿಯಲ್ ಆ್ಯಂಡ್ ಎಕ್ಸಿಕ್ಯೂಟಿವ್ ಪವರ್ಸ್ ಇದೆ ಈ ರೀತಿ ಮೈಸೂರಿನಲ್ಲಿ ಈ ರೀತಿ ನೋಟಿಸ್ ಹಂಚಿಸೋದಕ್ಕೆ ಅವಕಾಶವನ್ನು ನೀವು ಕೂಡ ಮಾಡಿಕೊಡ್ಬಾರ್ದು ನೀವೇ ಇದರದ್ದು ಹೊಣೆಗಾರರಾಗಿರ್ತೀರಿ ಅಂತ ಹೇಳ್ಬಿಟ್ಟು ನಾನು ಡಿ ಸಿ ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ ಅದು ವೀರಶೈವರ ಗದ್ದಿಗೆ ಏನೋ ದರ್ಬಾ ದರ್ಗಾ ಮಾಡಿದ್ರೆ ಅಲ್ಲ ಮುಸಲ್ಮಾನ ಕೇಳಿ ಬಯಸ್ತೇನೆ ಅಲ್ಲಾಹುನ ಬಿಟ್ರೆ ಬಿಟ್ಟರೆ ಯಾರು ಕೂಡ ಪೂಜೆಗೆ ಅರ್ಹರಲ್ಲ ಒಬ್ರು ಜಯಂತಿನೂ ಕೂಡ ಮಾಡಂಗಿಲ್ಲ ಬೋರ್ಡ್ ಆಚರಣೆ ಮಾಡಂಗಿಲ್ಲ ಯಾವ ಸತ್ತ ಫಕೀರನ್ ತಗೊಂಬಂದ್ ಒಂದ್ ಕಡೆ ಹೂತ್ ಬಿಟ್ಟು ಅಲ್ಲೊಂದು ಚಾದ್ರ ಹಾಕ್ಬಿಟ್ಟು ಅಲ್ಲಿ ನೀವು ಇದೊಂದು ದರ್ಗಾ ಮಾಡ್ಬಿಡ್ತೀರಿ ಅಲ್ಲವೂ ಬಿಟ್ಟು ಬೇರೆ ಯಾರನ್ನು ಪೂಜನೆ ಮಾಡೋಂಗಿಲ್ಲ ಅಂತಂದ್ರೆ ಈ ಧರ್ಮ ವಿರೋಧಿ ಕೆಲಸ ಅಲ್ವ ನೀವು ಎಲ್ಲ ಕಡೆ ಈ ಕೆಲಸವನ್ನು ಮಾಡ್ತಾರೆ ಎಲ್ಲಾದ್ರೂ ಈ ಭೂಮಿನ ಹೊಡಿಬೇಕು ಅಂತಂದರೆ ಯಾರೊಬ್ಬ ಫಕೀರನ್ನು ತಗೊಂಡು ಹೂತ ಹಾಕೋದು ಅಲ್ಲೊಂದು ದರ್ಗಾ ಮಾಡೋದು ಆ ಭೂಮಿ ತಮ್ಮದೆ ಅನ್ನೋದು ಇಲ್ಲಿರುವಂಥದ್ದು ಅದು ಗದ್ದುಗೆ ಅದು ಅದು ವೀರಶಿವರಿಗೆ ಸೇರಿದಂಥ ಗದ್ದುಗೆಯದು ಇದು ಯಾವ ದರ್ಗಾನೂ ಅಲ್ಲ ಇದು ಈ ಭೂ ಭೂಮಿ ಈ ಹಾಸ್ಟೆಲ್ ಸೇರಬೇಕಾದದ್ದು ಕೂಡ ಮನ್ನಾರ್ ಕೃಷ್ಣ ಶೆಟ್ಟಿ ಅವರು ಅವರ ಕೃಷ್ಣ ಶೆಟ್ಟಿ ಅವರ ಮೊಮ್ಮಗಾಗಿರುವಂಥ ರಾಮಚಂದ್ರ